Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಕಾಡಾನೆಗಳನ್ನು ನಾಗರಹೊಳೆಗೆ ಹಿಮ್ಮೆಟ್ಟಿಸುವ ತೀರ್ಮಾನ ಕೈಗೊಂಡ ಅರಣ್ಯ ಅಧಿಕಾರಿಗಳು. ಮೂರು ವಲಯಗಳು ಜೊತೆಗೂಡಿ ಕಾರ್ಯಾಚರಣೆ ಕೈಗೊಳ್ಳಲು ಸಂಕೇತ್ ಪೂವಯ್ಯ ನಿರ್ದೇಶನ. ದಕ್ಷಿಣ ಕೊಡಗಿನ ಮಂಚಳ್ಳಿ ಭಾಗದಲ್ಲಿ ನಿರಂತರ ಕಾಡಾನೆಗಳ ಉಪಟಳ ಹಿನ್ನೆಲೆಯಲ್ಲಿ ಕೈಗೊಂಡ ನಿರ್ಣಯ. ಮಂಚಳ್ಳಿ ಭಾಗದ ರೈತರ ಹಾಗೂ ಬೆಳೆಗಾರರ ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ ವನ್ಯಜೀವಿ ಮಂಡಳಿ ಸದಸ್ಯರು. ಶ್ರೀಮಂಗಲ, ನಾಗರಹೊಳೆ ಹಾಗೂ ಪೊನ್ನಂಪೇಟೆ ವಲಯ ಅರಣ್ಯ ಅಧಿಕಾರಿಗಳ ಸಮ್ಮುಖದಲ್ಲಿ ಗ್ರಾಮಸ್ಥರ ಸಭೆ ನಡೆಸಿದ ಸಂಕೇತ್ ಪೂವಯ್ಯ. ಸಭೆಯಲ್ಲಿ ಮಂಚಳ್ಳಿ ಭಾಗದ ರೈತರು, ಬೆಳೆಗಾರರು ಹಾಗೂ ಸಾರ್ವಜನಿಕರ ಪಾಲ್ಗೊಳ್ಳುವಿಕೆ. ಶಾಸಕ ಪೊನ್ನಣ್ಣನವರು ಆನೆ ಮಾನವ ಸಂಘರ್ಷದ ವಿಚಾರದಲ್ಲಿ ಕೈಗೊಂಡ ಕ್ರಮಗಳ ಬಗ್ಗೆ ಮಾಹಿತಿ ಒದಗಿಸಿದ ಸಂಕೇತ್ ಪೂವಯ್ಯ.
ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಸಕಾರಾತ್ಮಕವಾದಂಥ ಒಂದು ಚರ್ಚೆ ಆಗ್ತಕ್ಕಂಥದ್ದು ಮತ್ತು ಅದನ್ನು ಕಾರ್ಯಗತ ಮಾಡ್ತಕ್ಕಂಥ ತೀರ್ಮಾನಗಳನ್ನ ಅನುಷ್ಠಾನಗೊಳ್ತ ಮಾಡ್ತಕ್ಕಂಥ ತೀರ್ಮಾನಗಳನ್ನ ತಗೊಳ್ಳೋದಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಬಂಧುಗಳೇ, ಇವತ್ತಿನ ದಿವಸ ನಾವೇನು ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರದಲ್ಲಿ ಗಂಭೀರವಾದಂಥ ಚರ್ಚೆಯನ್ನು ಮಾಡಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 7-8 ಜಿಲ್ಲೆಗಳಲ್ಲಿ ನಮಗೆ ಸಮಸ್ಯೆ ಇರ್ತಕ್ಕಂಥದ್ದು. ಆ 8 ಜಿಲ್ಲೆಗಳಲ್ಲಿ ಕೊಡಗು ಮತ್ತು ಹಾಸನ ಭಾಗದಲ್ಲಿ ತೀವ್ರವಾಗಿರ್ತಕ್ಕಂಥದ್ದು. ಕೊಡಗು ಜಿಲ್ಲೆಯಲ್ಲಂತೂ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಸುಮಾರು ಒಂದು 8-9 ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಒಂದು 20 ವರ್ಷದಿಂದ ರೈತರು, ಶ್ರಮಜೀವಿಗಳು ಅಥವಾ ಗ್ರಾಮಸ್ಥರು ಕರ್ಫ್ಯೂ ವಾತಾವರಣದಲ್ಲಿ ಬದುಕ್ತಕ್ಕಂಥ ಒಂದು ಪರಿಸ್ಥಿತಿ ಆಗಿರ್ತಕ್ಕಂಥದ್ದು. ಇದನ್ನೆಲ್ಲ ನಾವು ಒಪ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದರೆ ಇವತ್ತು ನಮಗೆ ಶಾಶ್ವತ ಪರಿಹಾರದ ಅವಶ್ಯಕತೆ ಇರ್ತಕ್ಕಂಥದ್ದು, ಪರಿಹಾರದ ಅವಶ್ಯಕತೆ ಇಲ್ಲ ನಮಗೆ. ನಮಗೆ ಶಾಶ್ವತ ಪರಿಹಾರ ಅಂತ ಹೇಳಿದರೆ ನಮಗೆ ಈ ಭಾಗದಲ್ಲಿ ಇರ್ತಕ್ಕಂಥದ್ದು ಕಾಡಾನೆಗಳಿಂದ ಇರ್ತಕ್ಕಂಥ ಸಮಸ್ಯೆ ಇರ್ಬೋದು, ಹುಲಿಗಳಿಂದ ಇರ್ತಕ್ಕಂಥ ಸಮಸ್ಯೆ ಇರ್ಬೋದು, ಕೆಲವು ಭಾಗಗಳಲ್ಲಿ ಕಾಡು ಕೋಣಗಳಿಂದ, ಕಾಡಹಂದಿಗಳ ಇಂಥ ಸಮಸ್ಯೆಗಳು ನಮಗಿದೆ. ಈಗ ಮಂಚಳ್ಳಿ ಭಾಗದಲ್ಲಿ ಹೆಚ್ಚಾಗಿ ನಮಗೆ ತೀವ್ರವಾಗಿ ಇರ್ತಕ್ಕಂಥ ಸಮಸ್ಯೆ ಆನೆಗಳ ಸಮಸ್ಯೆ ಇರ್ತಕ್ಕಂಥದ್ದು. ಹೆಚ್ಚಿನ ಸಮಯವನ್ನು ನಾನು ತಗೊಳ್ಳೋದಿಲ್ಲ, ಆದರೆ ಕೆಲವೊಂದು ವಿಚಾರಗಳನ್ನ ತಮ್ಮ ಮುಂದೆ ನಾನು ಮಂಡನೆ ಮಾಡಲೇಬೇಕಾಗ್ತದೆ. ಇಲ್ಲ ಅಂತ ಹೇಳಿದರೆ ಈ ಸಭೆಗೆ ನ್ಯಾಯ ಒದಗಿಸಿದಂಗೆ ಆಗೋದಿಲ್ಲ. ಆದ್ದರಿಂದ ದಯಮಾಡಿ ನನಗೊಂದು 10 ನಿಮಿಷ ಆದರೂ ಕಾಲಾವಕಾಶ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಮೊಟ್ಟ ಮೊದಲನೇದಾಗಿ ಈಗ ನಾವು ಎಷ್ಟೋ ವರ್ಷಗಳಿಂದ ಈ ಸಮಸ್ಯೆ ಇದೆ ಅಂತ ಹೇಳ್ತಕ್ಕಂಥ ಮಾತನಾಡತಕ್ಕಂಥ ಕಾಲ ಅಲ್ಲ ಇದು. ಸಮಸ್ಯೆಗೆ ಪರಿಹಾರ ಕೊಂಡ್ಕೊಳ್ಬೇಕು ಅಂತ ಹೇಳ್ತಕ್ಕಂಥದ್ದು.
ಎ.ಎಸ್. ಪೊನ್ನಣ್ಣನವರು ನಮ್ಮ ಏನು ಶಾಸಕರು ಮತ್ತು ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಯ ಕಾನೂನು ಸಲಹೆಗಾರರಿದ್ದಾರೆ. ನಾನು ಇದಕ್ಕೆ ಮೊದಲು ಸುಮಾರು 25 ವರ್ಷ ಇದಕ್ಕೆ ಹೋರಾಟ ಮಾಡಿಕೊಂಡೇ ಬಂದಿರತಕ್ಕಂಥವನು ತಮ್ಮೆಲ್ಲರ ಜೊತೆ. ಹಲವಾರು ಜನ ತಾವು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ, ಶಾಶ್ವತ ಪರಿಹಾರದ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಹೋರಾಟ. ಆದರೆ ಮೊಟ್ಟ ಮೊದಲನೇದಾಗಿ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡಿಡ್ಕೊಳ್ಬೇಕು ಅಂತಂತಕ್ಕಂಥ ಒಂದು ನಿಟ್ಟಿನಲ್ಲಿ ಎ.ಎಸ್. ಪೊನ್ನಣ್ಣನವರು ಕೆಲಸ ಮಾಡ್ಕೊಂಡಿರ್ ಬಂದಿರತಕ್ಕಂಥ ಒಂದು ವಿಚಾರವನ್ನು ತಮಗೆ ಹೇಳಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ, ಈಗ ನೋಡಿ, ಶಾಶ್ವತ ಪರಿಹಾರ ಅಂತಕ್ಕಂಥದ್ದು ಈಗ ಒಂದು ಪುಟ್ಟ ಮನೆ ಕಟ್ಟಬೇಕು ಅಂತ ಹೇಳಿದರೂ ಒಂದು ವರ್ಷ ಒಂದೂವರೆ ವರ್ಷ ಬೇಕಾಗ್ತದೆ. ಆದರೆ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿದರೆ ಮೊದಲನೇ ಹೆಜ್ಜೆಯನ್ನು ನಾವು ಇಡಬೇಕಾಗ್ತದೆ. ಏನಂತ ಹೇಳಿದರೆ, ಈಗ ಸುಮಾರು ನಾನು ಅರಣ್ಯ ಮಂತ್ರಿಗೆ ಒಂದು 10 ವರ್ಷದಿಂದ ಹೇಳಿದ್ದೆ, ಇಲ್ಲಿ ನಮಗೆ ಕಾಡಾನೆಯಿಂದ ಸಮಸ್ಯೆ ಇಲ್ಲ. ನಮಗೆ ಕೊಡಗು ಜಿಲ್ಲೆಯಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ತೋಟದ ಆನೆ ಅಂತ ಹೇಳಿದ್ದೆ ನಾನು, ರೆಸಿಡೆಂಟ್ ಎಸ್ಟೇಟ್ ಎಲಿಫೆಂಟ್ಸ್. ಯಾಕೆ ಅಂತ ಹೇಳಿದರೆ ಇಲ್ಲಿ ಏನಿದೆ ಒಂದು ಭ್ರಮೆ ಏನಿದೆ ಈ ಸರ್ಕಾರಗಳಿಗೆ, ಕೇಂದ್ರ ಅಥವಾ ರಾಜ್ಯ ಇರ್ಬೋದು, ಕಾಡಾನೆ ಅಂತ. ಕಾಡಾನೆ ಅಲ್ಲ, ತೋಟಕ್ಕೆ ಹೋದರೆ ಈಗಲೂ ಜನ ತೋರಿಸ್ತಾರೆ ಆನೆನ, ಗದ್ದೆಗಳಿಗೆ ಹೋದರೆ ಇವತ್ತು ಕೂಡ ತೋರಿಸ್ತಾರೆ, ಆನೆಗಳಿಗೆ ಹೆಸರನ್ನು ಕೂಡ ಇಟ್ಬಿಟ್ಟಿದ್ದಾರೆ. ಸೊ ಅದರಿಂದ ಇದನ್ನು ಶಾಶ್ವತವಾಗಿ ನಾವು ಪುನರ್ವಸತಿ ಮಾಡಬೇಕಾದಂಥ ಕೆಲಸ ಮೊಟ್ಟ ಮೊದಲನೇದಾಗಿ ಮಾಡಬೇಕಾಗ್ತದೆ ಅಂತ ಹೇಳ್ತಕ್ಕಂಥದ್ದು ಮೊದಲನೇ ವಿಚಾರ. ಅದರಿಂದ ಇದನ್ನು ಸನ್ಮಾನ್ಯ ಎಸ್ ಪೊನ್ನಣ್ಣನವರು ಸದನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮಾತನಾಡಿರ್ತಕ್ಕಂಥದ್ದೇ ಶಾಶ್ವತ ಪರಿಹಾರದ ಬಗ್ಗೆ. ಮಾತನಾಡಿದ್ದು ಮಾತ್ರ ಅಲ್ಲ, ಆಗಸ್ಟ್ 12ಕ್ಕೆ ಏನು ಆನೆ ವಿಶ್ವ ಆನೆ ದಿನ ಅಂತ ಆಗ್ತದೆ ಹೋದ ವರ್ಷ, ಅವರು ಈ ನೀಲಗಿರಿಸ್ ಬಯೋಸ್ಫಿಯರಿಂದ ಆನೆ ಬರ್ತಾ ಇರ್ತಕ್ಕಂಥದ್ದು. ಈಗ ಏನಾಗ್ತಿದೆ, ಒಂದು ಜ್ವರ ಬಂದಿದೆ ಅಂತೇಳಿ ಮಾತ್ರೆ ಕೊಡುವಂಥದ್ದು, ಸುಮ್ಮನೆ ಒಂದು ಊರಿಂದ ಇನ್ನೊಂದು ಊರಿಗೆ ಆನೆ ಅಟ್ಟುವಂಥದ್ದು, ಅಥವಾ ಒಂದು ತೋಟದಿಂದ ಇನ್ನೊಂದು ತೋಟಕ್ಕೆ ಆನೆ ಅಟ್ತಕ್ಕಂಥದ್ದು. ಈಗ ಅದು ಹೇಗೆ ಅಂತ ಹೇಳಿದರೆ, ಒಂದು ಜ್ವರ ಬಂದಾಗ ಮಾತ್ರೆ ಕೊಡೋದು, ಅಥವಾ ನನಗೆ ತಲೆನೋವು ಒಂದು ಮಾತ್ರೆ ಕೊಡೋದು, ಇಲ್ಲ, ಇದು ಕ್ಯಾನ್ಸರ್ ಇದ್ದಂಗೆ ಈ ಗೆಡ್ಡೆನೇ ತೆಗೆದು ಬಿಸಾಕಬೇಕಾಗ್ತದೆ ನಾವು. ಅದನ್ನು ಅರ್ಥಕೊಂಡಂಥ ಪೊನ್ನಣ್ಣನವರು ಮುಖ್ಯಮಂತ್ರಿ ಜೊತೆ ಮಾತನಾಡಿ, ನೀಲಗಿರಿಸ್ ಬಯೋಸ್ಫಿಯರಿಂದ ಆನೆ ಬರ್ತಾ ಇದೆಯಲ್ಲ, 3 ರಾಜ್ಯದ ಮುಖ್ಯಮಂತ್ರಿಗಳನ್ನ ಸೇರಿಸಿ ಸಭೆ ಮಾಡಿದ್ರು. ಅದನ್ನು ನಾವು ತಮಗೆ ಮಾಹಿತಿ ಕೊಡಬೇಕಾಗ್ತದೆ. ಯಾಕೆಂತ ಹೇಳಿದರೆ, ಒಂದು ಹೆಜ್ಜೆ, ಎಂಥ ಒಂದು ದಿಟ್ಟವಾದ ಹೆಜ್ಜೆಯನ್ನು ಶಾಸಕರು ಇದಕ್ಕೆ ಎಷ್ಟು ಗಂಭೀರವಾಗಿ ತಗೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರ. ಆದರೆ ಎರಡನೇದು ಯಾವ ರೀತಿ ಅದು ಕಾರ್ಯಗತ ಆಗ್ತಾ ಇದೆ ಅಂತ ಆಗಸ್ಟ್ 12ನೇ ತಾರೀಕು ಹೋದ ವರ್ಷ ಕರ್ನಾಟಕ ರಾಜ್ಯ, ಕೇರಳ ಮತ್ತು ತಮಿಳುನಾಡಿನ ಅರಣ್ಯ ಮಂತ್ರಿಗಳು ಜೊತೆಗೆ ಆಂಧ್ರ ಏನು ತೆಲಂಗಾಣ ಮತ್ತು ಜಾರ್ಖಂಡ್ನ ಅರಣ್ಯ ಮಂತ್ರಿಗಳು ಮತ್ತು ಕೇಂದ್ರದ ಪರಿಸರ ಇಲಾಖೆಯಿಂದ ಪ್ರತಿನಿಧಿಗಳು ಕರೆದು, ತಂತ್ರಜ್ಞರನ್ನು ಕೂಡ ಕರೆದು ನಮ್ಮ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಯಾವ ರೀತಿ ಇದಕ್ಕೆ ಶಾಶ್ವತ ಪರಿಹಾರ ಅಂತಕ್ಕಂಥ ಚರ್ಚೆ ಮಾಡಿದ್ದು ಮಾತ್ರ ಅಲ್ಲ, ಹಂತ ಹಂತವಾಗಿ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಯಾವ ರೀತಿ ಅಂತ ಹೇಳಿದರೆ, ಈಗ ಒಂದು ಸಾಫ್ಟ್ ರಿಲೀಸ್ ಏರಿಯಾ ಅಂತ ಒಂದು ಈಗ ಹೋದ ಬಡ್ಜೆಟಲ್ಲಿ ಅದು ಅಂಗೀಕಾರ ಕೂಡ ಆಗಿದೆ. ಪೊನ್ನಣ್ಣನವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮ ಏನಂತ ಹೇಳಿದರೆ, ಭದ್ರಾ ಭಾಗದಲ್ಲಿ 2000 ಹೆಕ್ಟೇರ್ ಜಾಗ ಅಂದರೆ ಸುಮಾರು 5000 ಏಕರ್ ಜಾಗ, ಒಂದು ಭಾಗ ನೀರು, 3 ಭಾಗ ಅದಕ್ಕೆ ಕಂದಕಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಆಹಾರದ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಇಲ್ಲಿ ಕೊಡಗು ಜಿಲ್ಲೆಯಲ್ಲಿ ಮತ್ತು ಹಾಸನಿನ ಬೇಲೂರು ಮತ್ತು ಸಕಲೇಶ್ಪುರ ಭಾಗದ್ದು, ಚಿಕ್ಕಮಗಳೂರು ಮೂಡಿಗೆರೆ ಭಾಗದ್ದು, ಈ ಭಾಗದಲ್ಲಿ ಎಷ್ಟು ಆನೆಗಳಿದೆ ಅದನ್ನು ಶಾಶ್ವತವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಒಂದು ಯೋಜನೆ. ಬರೀ ಅದು ಕಾಗದದಲ್ಲಿ ಇರ್ತಕ್ಕಂಥದ್ದಲ್ಲ, ವೇದಿಕೆಗೆ ಹೇಳ್ತಕ್ಕಂಥ ಸೀಮಿತವಾದಂಥ ಮಾತಲ್ಲ, ಅದನ್ನು ಕಾರ್ಯಗತ ಮಾಡ್ತಕ್ಕಂಥ ವಿಚಾರ ಏನು ಹೋದ ಮುಂಗಡ ಏನು ಪತ್ರದಲ್ಲಿ ಅದು ಅಂಗೀಕಾರ ಕೂಡ ಆಗಿದೆ. ಆ ಕೆಲಸಕ್ಕೂ ಕೂಡ ಚಾಲನೆ ದೊರೀತಕ್ಕಂಥ ಎಲ್ಲ ಪ್ರಕ್ರಿಯೆಗಳಾಗಿದೆ. ಆದರೆ ಅದಕ್ಕೆ ಒಂದು 2-2.5 ವರ್ಷ ಬೇಕಾಗ್ತದೆ ಇದನ್ನೆಲ್ಲ ಪುನರ್ವಸತಿ ಮಾಡ್ತಕ್ಕಂಥದ್ದು ಒಂದು. ಎರಡನೇದು, ಈಗ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯದ್ದು ಕೂಡ ವಿಚಾರ ಇದೆ. ಯಾಕೆ ಅಂತ ಹೇಳಿದರೆ ಕಂದಕಗಳ ವಿಚಾರ ಈಗ ಬಂದಿದೆಯಲ್ವಾ, 50% ರಾಜ್ಯ ಸರ್ಕಾರದ ಈಗ ಸುಮಾರು 17 ದೇಶಗಳಲ್ಲಿ ಸಮಸ್ಯೆ, 17 ರಾಜ್ಯಗಳಲ್ಲಿ ಸಮಸ್ಯೆ ಇದೆ ನಮ್ಮ ದೇಶದಲ್ಲಿ. ತುಂಬ ಗಂಭೀರವಾಗಿದೆ ಸಮಸ್ಯೆ. ನಾನು ಇವತ್ತು ತಮ್ಮ ಜೊತೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ 56,000 ಜನ ಆಸ್ಪತ್ರೆಯಲ್ಲಿದ್ದಾರೆ, ಅಂಗವೈಫಲ್ಯತೆಯಲ್ಲಿ 56,000 ಜನ ಇದ್ದಾರೆ ಈ ದೇಶದಲ್ಲಿ. ಆದ್ದರಿಂದ ಇದನ್ನು ಕೇಂದ್ರದ ಏನು ಪರಿಸರ ಇಲಾಖೆ ಏನಿದೆ ಅವರದ್ದು ಕೂಡ ಸಹಕಾರ 50% ಅವರದ್ದಿದೆ. ಇವತ್ತೇನಾಗಿದೆ ನಮಗೆ ಒಂದು ಈಗ ಕಂದಕಗಳ ವಿಚಾರ ಮಾತಾಡಿದರು, ಇವಾಗ ಉಪಯೋಗಿಸತಕ್ಕಂಥ ಈ ರೈಲ್ವೆ ಹಳಿಯ ಬೇಲಿಗಳು ನಿರ್ಮಾಣ ಆಗ್ತಕ್ಕಂಥದ್ದು, ಅದನ್ನು ಕೊಡ್ತಕ್ಕಂಥ ಅವ್ರ ಜವಾಬ್ದಾರಿ ಯಾರು? ಕೇಂದ್ರ ಸರ್ಕಾರದಿಂದ ರಿಯಾಯಿತಿಯಿಂದ ಅವ್ರು ನಮಗೆ ಕೊಡಬೇಕಾಗ್ತದೆ. ಈಗ ನಮ್ಮ ಹತ್ರ ಬರೀ 355 ಕಿಲೋಮೀಟ್ರ್ ಮಾತ್ರ ಕಂದಕಗಳಿರ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ. ಸುಮಾರು 120 ಕಿಲೋಮೀಟ್ರ್ ಕಂದಕಗಳನ್ನ ನಾವು ಈಗ ಮಾಡ್ತಾ ಹೋಗ್ತಾ ಇದ್ದೀವಿ. ಸುಮಾರು 250 ಕಿಲೋಮೀಟ್ರ್ ಕಂದಕ ಇದನ್ನು ಏನು ರೈಲ್ವೆ ಹಳಿ ಇದನ್ನು ರಿಯಾಯಿತಿಲಿ ಬೇಕು ಅಂತ ಹೇಳುವಂಥ ಪ್ರಸ್ತಾವನೆ ಕೂಡ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಇದರ ಗಂಭೀರತೆಯ ಅರಿವಿಕೆಯನ್ನು ಕೂಡ ಮುಟ್ಟಿಸ್ತಕ್ಕಂಥ ಕೆಲಸ ಕೂಡ ಆಗಿದೆ. ಇದನ್ನೆಲ್ಲ ಒಂದು ಸವಾಲಾಗಿ ಸ್ವೀಕರಿಸಿ ಸುಮಾರು ಈಗ ಏನಾಗಿದೆ, ಈ ಎಲ್ಲ ಮಾಹಿತಿಗಳನ್ನು ಕೂಡ ಕೇಂದ್ರಕ್ಕೆ ಕೊಟ್ಟಿದ್ದೀವಿ. ಸುಮಾರು 6,395 ಆನೆಗಳಿದೆ ನಮ್ಮಲ್ಲಿ ಈಗ. 6,395 ಆನೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲೇ ಮೊದಲು. ಇದನ್ನು ಕೇಳಿ ನಾವು ಖುಷಿ ಪಡಬೇಕೋ ಕಣ್ಣೀರು ಹಾಕಬೇಕೋ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂತ ಹೇಳಿದರೆ, ಆನೆನ ಯಾವುದೋ ಒಂದು ವನ್ಯಜೀವಿ ಪ್ರವಾಸಕ್ಕೆ ಬಂದಂಥವ್ನು ನೋಡಿದ್ರೆ ಖುಷಿ ಪಟ್ಟರೆ, ಇಲ್ಲಿ ರೈತ, ಶ್ರಮಜೀವಿ, ಅರಣ್ಯ ಪ್ರದೇಶ ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮದ ಗ್ರಾಮಸ್ಥರೆಲ್ಲ ಕಣ್ಣೀರಿನಲ್ಲಿದ್ದಾರೆ. ಅದರಿಂದ ಈ 6,395 ಆನೆಗಳಲ್ಲಿ ಕ್ಯಾರಿಂಗ್ ಕೆಪಾಸಿಟಿ ನಮಗಿಲ್ಲ. 2,000 ಆನೆಗಳು ನಮ್ಮ ಭಾಗದಲ್ಲೇ ಇದೆ. ಈ 2,000 ಆನೆಗಳಿಗೆ ನಮಗೆ ಕ್ಯಾರಿಂಗ್ ಕೆಪಾಸಿಟಿ ಇಲ್ಲ. ಈ 2,000 ಆನೆಯಲ್ಲಿ ಸುಮಾರು 185ರಿಂದ 200 ಆನೆ ತನಕ ತೋಟದ ಆನೆಗಳೇ ಇದೆ. 20-25 ವರ್ಷದಿಂದ ಬಫರ್ ಝೋನಿಂದ ಬಂದಿರತಕ್ಕಂಥ, ಒಳಗಡೆ ಬಂದಿರತಕ್ಕಂಥ ಆನೆಗಳು ಮರಿ ಹಾಕಿದ್ದು, ಅದು ಆ ಮರಿಗಳು ಇವತ್ತು 25 ವರ್ಷ ಆಗಿ ಅದೇ ಲೀಡ್ ಎಲಿಫೆಂಟ್ಸ್ ಆಗಿದೆ. ಇವತ್ತು ಅದು ಕಾಡೇ ನೋಡಲೇ ಇಲ್ಲ, ಅದು ಕಾಡೇ ನೋಡದಿರ್ತಕ್ಕಂಥದ್ದು. ಅದರಿಂದ ಇದನ್ನು ಪೊನ್ನಣ್ಣ ಅವರು ಸರಿಯಾದಂಥ ರೀತಿಯಲ್ಲಿ ಸರ್ಕಾರಕ್ಕೆ ಅರ್ಥ ಮಾಡಿಸ್ತಕ್ಕಂಥ ಕೆಲಸ ಆಗಿದೆ. ಈಗ ಎರಡನೇ ಕೆಲಸ ಏನಾಗಿದೆ ಅಂತ ಹೇಳಿದರೆ ನೋಡಿ, ನಮಗೆ ಇದರಿಂದ ಶಾಶ್ವತ ಪರಿಹಾರ ಸಿಕ್ಕಬೇಕು ಅಂತ ಹೇಳಿದರೆ ಈ ಸಾಫ್ಟ್ ರಿಲೀಸ್ ಏನು ಕಾರ್ಯಗತ ಆಗ್ತದೆ ಆವಾಗ ಆ ಶಾಶ್ವತ ಪರಿಹಾರ ಸಿಗ್ತದೆ. ಆದರೆ ಈಗ ಇಂಟ್ರೀಮ್ ರಿಲೀಫ್ ಅಂತ ಆಗಬೇಕಲ್ಲ, ಇವತ್ತು ನಾವು ಚರ್ಚೆ ಮಾಡಿರ್ತಕ್ಕಂಥ ವಿಚಾರ ಇನ್ನೂ 2.5 ವರ್ಷ ನಾವು ಏನು ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಪ್ರಶ್ನೆ ಬರ್ತದೆ ನೋಡಿ. ಇದರಲ್ಲಿ ನನ್ನ ಮನವಿ ನಿಮ್ಮಲ್ಲಿ ಏನಂತ ಹೇಳಿದರೆ, ಮೊಟ್ಟ ಮೊದಲನೇ ಬಾರಿಗೆ ಶಾಸಕರದು ಸಂಸದರದ್ದು ಕೆಲಸ ಇದೆ, ಎಲ್ಲ ಪಕ್ಷದ ಪಕ್ಷದಿಂದ ಸಂಸದರು ಆಯ್ಕೆಯಾಗಿ ಹೋಗಿದ್ದಾರೆ ಇಲ್ಲಿಂದ, ಅಥವಾ ಎಲ್ಲ ಪಕ್ಷದಿಂದ ಶಾಸಕರು, ಎಲ್ಲ ಪಕ್ಷಗಳು ಸರ್ಕಾರ ಮಾಡಿದೆ. ಆದರೆ ಒಂದು ವಿಚಾರ ಸ್ಪಷ್ಟವಾಗಿದೆ, ಆನೆ ಅಥವಾ ಹುಲಿ ಇರ್ಬೋದು, ಅದು ಯಾವ ಪಕ್ಷಕ್ಕೆ ಸಂಬಂಧಪಟ್ಟಂಥದ್ದಲ್ಲ. ಇದು ರೈತರ ಕಣ್ಣೀರಿಗೆ ಕಾರಣ ಆಗಿರ್ತಕ್ಕಂಥದ್ದು, ಶ್ರಮಿಕರ ಕಣ್ಣೀರಿಗೆ ಕಾರಣ ಆಗಿರ್ತಕ್ಕಂಥದ್ದು. ಅದನ್ನು ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿದರೆ ಇವತ್ತು ಪೊನ್ನಣ್ಣನವ್ರಿಗೆ ನಾವು ಶಕ್ತಿ ಕೊಡಬೇಕು ಅಂತ. ಯಾಕೆ ಅಂತ ಹೇಳಿದರೆ ಇವತ್ತು ಕೇಂದ್ರದ ಜೊತೆ ಮಾತನಾಡ್ತಕ್ಕಂಥ ಜವಾಬ್ದಾರಿಯನ್ನು ಕೂಡ ನಾವು ಯಾರೋ ಸಂಸದರು ಅವರು ಇವರು ಮಾಡಲಿಲ್ಲ ಇಷ್ಟು ವರ್ಷಗಳು ಅದು ಇದು ಅಂತ ಹೇಳ್ತಕ್ಕಂಥ ವಿಚಾರಕ್ಕಿಂತ ಕೆಲಸ ಮಾಡ್ತಕ್ಕಂತಹ ಈ ಪ್ರಾಮಾಣಿಕವಾಗಿ ಇದಕ್ಕೆ ಪರಿಹಾರ ಕೊಡ್ತಕ್ಕಂಥ ಶಾಸಕರೇನಿದ್ದಾರೆ ಅವರಿಗೆ ನಾವೆಲ್ಲ ಈಗ ನಮ್ಮ ರಾಜ್ಯದಲ್ಲಿ ಒಂದು ನೆಲದೋ ಜಲದೋ ಭಾಷೆದೋ ಸಮಸ್ಯೆ ಬಂದಾಗ ನಾವೆಲ್ಲ ಒಂದಾಗ್ತೇವಲ್ವಾ, ಆ ರೀತಿ ನಾವೆಲ್ಲ ಒಂದಾಗಿ ಅವ್ರ ಜೊತೆ ಇದ್ದು ನಾವು ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಮನವಿಯನ್ನು ಮಾಡ್ತೇನೆ. ಮತ್ತು ಈಗಾಗಲೇ ತಾವೆಲ್ಲ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷ ಅನುದಾನಗಳು ಕೂಡ ನೋಡಿ, ಈಗ ಚಿಕ್ಕಮಗಳೂರು ಅಥವಾ ಹಾಸನಲ್ಲೂ ಇಷ್ಟೆಲ್ಲ ಸಮಸ್ಯೆ ಇದ್ದರೂ ಕೂಡ ಕೊಡಗಿಗೆ ಮಾತ್ರ ಯಾಕೆ ಒಂದು ವಿಶೇಷ ಅನುದಾನವನ್ನು ತಗೊಂಡು ಬರ್ತಕ್ಕಂಥ ಒಂದು ಕೆಲಸ ಮಾಡಿದರು, ಅಥವಾ ಸರ್ಕಾರ ಯಾಕೆ 21 ಕೋಟಿ ಕೊಡಗಿಗೆ ಮಾತ್ರ ಕೊಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಬಂದರೆ ಅದರಲ್ಲಿ ಶಾಸಕ ಎಸ್ ಪೊನ್ನಣ್ಣನವರ ಏನು ಆ ಬದ್ಧತೆ ಇದೆ, ಇದಕ್ಕೆ ಒಂದು ಪ್ರಾಮಾಣಿಕವಾದಂಥ ಒಂದು ಕೆಲಸ ಮಾಡಿ ಇದಕ್ಕೆ ಒಂದು ಸಮಸ್ಯೆಗೆ ಪರಿಹಾರ ಕೊಡಬೇಕು ಅಂತ ಹೇಳ್ತಕ್ಕಂಥ ಒಂದು ಬದ್ಧತೆ ಫಲವಾಗಿ ಅದೊಂದೇ ಇದೆ. ಅದೊಂದು ಮಾತ್ರ ಅಲ್ಲ, ಅದು ವಿಶೇಷ ಅನುದಾನ. ಈ ಇಂತಹ ಏನು ಕಂದಕಗಳೇ ಇರ್ಬೋದು, ಸೌರಶಕ್ತಿ ಬೇಲಿಗಳೇ ಇರ್ಬೋದು, ಅಥವಾ ರೈಲ್ವೆ ಹಳಿ ಬೇಲಿಗಳು, ಇದಕ್ಕೆ ಹಲವಾರು ವಿಚಾರಗಳಲ್ಲಿ ಅನುದಾನಗಳನ್ನ ತರ್ತಕ್ಕಂಥ ಕೆಲಸವನ್ನು ಮಾಡೋದು ಮಾತ್ರ ಅಲ್ಲ, ಅದನ್ನು ಕಾರ್ಯಗತ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಪೊನ್ನಣ್ಣವರು ಮಾಡ್ತಾರೆ ಅಂತ ಹೇಳ್ತಕ್ಕಂಥದ್ದು ಒಂದು ವಿಚಾರ. ಈಗ ನಮಗೆ ಬೇಕಾಗಿರ್ತಕ್ಕಂಥ ವಿಚಾರ ಈ ಸಾಫ್ಟ್ ರಿಲೀಸ್ ಆಗೋ ತನಕ, ಅದು ಯೋಜನೆ ಆಗೋ ತನಕ ಈಗ ಶ್ರೀಮಂಗಲದ ವಲಯ ಅರಣ್ಯಾಧಿಕಾರಿಗಳು ಮತ್ತು ಪೊನ್ನಂಪೇಟೆ ಮತ್ತು ನಾಗರಹೊಳೆ ವಲಯ ಅರಣ್ಯಾಧಿಕಾರಿಗಳು ಈಗ ತಮ್ಮ ಜೊತೆ ಸಮಸ್ಯೆಗಳನ್ನ ಚರ್ಚೆ ಮಾಡೋಕ್ಕೆ ಬಂದಿದ್ದಾರೆ. ಮತ್ತು ತಾವೆಲ್ಲ ಏನು ಅಭಿಪ್ರಾಯ ಕೊಟ್ಟಿದ್ದೀರಿ ಅದನ್ನು ಕಾರ್ಯಗತ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಈಗ ಮೊಟ್ಟ ಮೊದಲನೇದಾಗಿ ನಾಗರಹೊಳೆ ಭಾಗಕ್ಕೆ ಈಗ ಇರ್ತಕ್ಕಂಥ ಆನೆಗಳನ್ನ ನಾವು ಇಲ್ಲಿಂದ ಬ್ರಹ್ಮಗಿರಿಗೆ ಎಷ್ಟು ಬಾರಿ ನಾವು ಅಟ್ಟಿದ್ರೂ ಕೂಡ ಅದು ಪ್ರಯೋಜನ ಆಗಿಲ್ಲ ಅಂತಕ್ಕಂಥ ವಿಚಾರ ಇದೆ. ಆದ್ದರಿಂದ ನಾವು ಶ್ರಮಪಟ್ಟಾದರೂ ಕೂಡ ಅತಿ ಹೆಚ್ಚಿನ ಈಗ ಪೊನ್ನಂಪೇಟೆ, ಶ್ರೀಮಂಗಲ, ನಾಗರಹೊಳೆ ಬಿಟ್ಟು ಈಗ ನಮಗೆ ತಿತಿಮತಿ ಇರ್ಬೋದು, ವಿರಾಜಪೇಟೆ ಭಾಗ ಇರ್ಬೋದು, ನಮಗೆ ಅತಿ ಹೆಚ್ಚು ಅದರಲ್ಲಿ ಆನೆ ಹಿಮ್ಮೆಟ್ಟಿಸೋ ತಂಡನೇ ಇರ್ಬೋದು ಅಥವಾ ಕ್ಷಿಪ್ರ ಕಾರ್ಯಪಡೆ ಇರ್ಬೋದು, ಇವ್ರನ್ನೆಲ್ಲ ಸೇರಿಸಿ ಒಂದು ನಿಖರವಾದಂಥ ಒಂದು ಏನು ಆನೆ ಅಟ್ಟಿಸ್ತಕ್ಕಂಥ ಒಂದು ಕಾರ್ಯ ಆಗಬೇಕು ಅಂತ ಹೇಳ್ತಕ್ಕಂಥದ್ದು ಎಲ್ಲರ ಒಂದು ಒತ್ತಾಯ ಇದೆ. ಆದ್ದರಿಂದ ಆ ಕೆಲಸ ಆಗಬೇಕು ಅಲ್ವಾ. ಮೊಟ್ಟ ಮೊದಲನೇ ಬಾರಿಗೆ ನಾಗರಹೊಳೆ ಭಾಗಕ್ಕೆ ಅದನ್ನು ಅಟ್ತಕ್ಕಂಥ ಕೆಲಸ ಆಗಬೇಕು. ಶಿಫ್ಟ್ ಅಂದರೆ ಈಗ ಅದನ್ನು ಅಟ್ಟುವಂಥ ಕೆಲಸ ಆಗ್ತದೆ. ಅದ್ರ ಮಧ್ಯೆ ಏನಾಗಿದೆ ಈಗ ಇದು ಕೂಡ ಏನು ಈ ಆನೆಯನ್ನು ಹಿಡಿತಕ್ಕಂಥ ಈ ಅನುಮತಿಗಳಿದೆಯಲ್ಲ ಅದು ಕೂಡ ಇಲ್ಲಿ ಚರ್ಚೆ ಆಗಿದೆ. ಈಗ ಏನಾಗಿದೆ, ಆನೆಯನ್ನು ಹಿಡಿಯೋದಕ್ಕೆ ಈಗ ಹುಲಿ ವಿಚಾರ ಬಂದಾಗ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಇದೆ. ಅವರು ಕೆಲವೊಂದು ಮಾನದಂಡಗಳ ಪ್ರಕಾರ ಹುಲಿ ಹಿಡಿಬೇಕು ಅಂತ ಹೇಳ್ತಾರೆ. ಅವ್ರ ಮಾನದಂಡಗಳ ಪ್ರಕಾರ ಹುಲಿ ಸಿಕ್ಕೋದಿಲ್ಲ. ಅದರಿಂದ ಇರತಕ್ಕಂಥ ವಿಚಾರ ಯಾಕಂತ ಹೇಳಿದರೆ ಹುಲಿಯನ್ನು ನೀವು ಕ್ಯಾಮ್ರಾ ಹಿಡಿ, ಯಾಕಂದರೆ ನಾವು ಇಲ್ಲಿ ಏನಾಗ್ತದೆ, ಪಾಲಿಸಿ ಏನು ಮಾಡ್ತಾರೆ ಸೆಂಟರ್ ಆ್ಯಂಡ್ ಸ್ಟೇಟಲ್ಲಿ ಪಾಲಿಸಿ ಏನು ಮಾಡ್ತಾರೆ ಅದನ್ನು ಮಾತ್ರ ಅನುಷ್ಠಾನಗೊಳಿಸ್ತಕ್ಕಂಥದ್ದು ಅಧಿಕಾರಿಗಳಿಗೆ ಇದೇ ಇದೆ ಹೊರತು ಈಗ ಪಾಲಿಸಿ ನಾವು ಅದು ಚೇಂಜ್ ಆಗದೇ ಇದ್ದರೆ ಏನು ಹುಲಿ ವಿಚಾರದಲ್ಲಿ ಕ್ಯಾಮ್ರಾ ಹಿಡಿ ಅಥವಾ ಅದು ಸೆರೆ ಹಿಡಿ, ಅದರ ನಂಬರ್ ಸಿಕ್ಕಲಿ, ಇದೆಲ್ಲ ಒಂದು ವಾರ ಆಗ್ತದೆ. ಹುಲಿಯ ನಾವು ಊರಲ್ಲೇ ಇರೋದಿಲ್ಲ, ಜಾಗ ಬಿಟ್ಟ ಊರಲ್ಲೇ ಇರೋದಿಲ್ಲ. ಅದರಿಂದ ಆ ಪೊನ್ನಣ್ಣನವರು ನೋಡಿ ಮೊಟ್ಟ ಮೊದಲನೇಗೆ ಇದೆಲ್ಲ ಮಾಡಿರ್ತಕ್ಕಂಥದ್ದು 6 ಹುಲಿಗಳನ್ನು ಸೆರೆ ಹಿಡಿಯೋದಕ್ಕೆ ಸಿಕ್ಕಿದ ತಕ್ಷಣ ಏನು ಆ ಹುಲಿ ಏನು ಕಾಣ್ತದೆ ಆಗಲೇ ಅರವಳಿಕೆಯನ್ನು ಅಳವಡಿಸಿ ಅದನ್ನು ಹೊಡೆದು ಏನು ಪುನರ್ವಸತಿ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಅದು ಇವಾಗ ಒಂದು ದೊಡ್ಡ ಜವಾಬ್ದಾರಿ ಇದೆ ಅರಣ್ಯ ಇಲಾಖೆ ಮೇಲೆ ಅದನ್ನು ಸೆರೆ ಹಿಡಿತಕ್ಕಂಥದ್ದು. ಯಾಕೆಂತ ಹೇಳಿದರೆ ಅನುಮತಿಯನ್ನು ಅವರು ಕೊಡಿಸಿದ್ದಾರೆ. ಆನೆ ವಿಚಾರ ಬಂದಾಗ 2 ಆನೆಗೆ ಅನುಮತಿ ಸಿಗ್ತದೆ, ಒಂದು ಆನೆಯನ್ನು ಸೆರೆ ಹಿಡಿಯೋದಕ್ಕೆ ಅನುಮತಿ ಸಿಗ್ತಕ್ಕಂಥದ್ದು ಅದು ತುಂಬ ಒಂದು ಕಷ್ಟಕರ ಸವಾಲುಗಳು ಇರ್ತಕ್ಕಂಥದ್ದು. ಆದರೆ ಅದೆಲ್ಲ ಸವಾಲುಗಳನ್ನ ಮೀರಿ ಈಗಾಗಲೇ ಹಲವಾರು ಭಾಗಗಳಲ್ಲಿ ಪೊನ್ನಣ್ಣನವರು ನಮಗೆ ಕೊಡಿಸಿದ್ದಾರೆ. ಚೆನ್ನಂಗೊಲ್ಲಿಲೂ ಆಗಿದೆ, ಈಗ ದಬ್ಬಡ್ಕದಲ್ಲೂ ಆಗಿದೆ. ಈಗ ಈ ಭಾಗದಲ್ಲಿ ಕುಟ್ಟ ಭಾಗದಲ್ಲಿ ರಾಮಕೃಷ್ಣ ಅವರು ಕೂಡ ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಪಲ್ವಿನವರು ಕೂಡ ಏನು ತೋಲ್ಪಟ್ಟಿ ಭಾಗದಿಂದ ಒಂದು ಆನೆ ಬರ್ತಾ ಇದೆ ಅಂತ ಅದಕ್ಕೆ ಆಲ್ರೆಡಿ ಪರ್ಮಿಷನ್ಗೆ ನಾವು ಮೂವ್ ಮಾಡಿದ್ದೀವಿ. ಎಷ್ಟು ಕಷ್ಟ ಆದರೂ ಕೂಡ, ಎಷ್ಟು ಸವಾಲು ಇದ್ರುಗಳಿಗೂ ಕೂಡ ನಮ್ಮ ಪೊನ್ನಣ್ಣನವರು ಅದನ್ನೆಲ್ಲ ಎದುರಿಸಿ ನಮಗೆ ತಂದು ಕೊಡ್ತಾ ಇದ್ದಾರೆ. ಈ ಭಾಗದಲ್ಲೂ ಕೂಡ ಒಂದು ಆನೆ ಕಾರ್ಯಾಚರಣೆ ಆಗಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಹೇಳಿದ್ದೀರಿ. ಅದನ್ನು ನಾವು ಗಂಭೀರವಾಗಿ ತಗೊಂಡಿದ್ದೀವಿ. ಆನೆಯನ್ನು ಹಿಡಿತಕ್ಕಂಥ ಯಾವುದು ಅದೇ ಅದನ್ನು ಹಿಡಿತಕ್ಕಂಥದ್ದು. ನಿನ್ನೆ ಕೂಡ ದೇವಣಗಿರಿಯಲ್ಲಿ ಈ ರೀತಿ ಒಂದೊಂದು ಆನೆಗಳು ಈ ಏನು ಹಿಂಡಿನಿಂದ ಬೇರ್ಪಡೆಯಾಗಿ ಬಂದಿರತಕ್ಕಂಥದ್ದು ಕೂಡ ಇದೆ. ಅದನ್ನೆಲ್ಲ ಸೆರೆ ಹಿಡಿತಕ್ಕಂಥದ್ದು ಅದೊಂದು ಪಟ್ಟಿ ಆಗಿದೆ. ಸೆರೆ ಹಿಡಿತಕ್ಕಂಥದ್ದು ಈಗ ಒಂದೇ ಸಾರಿ ನಾವು 5-6 ಆನೆಗಳಂತೂ ಕೊಟ್ಟರೆ ನಮಗೆ ಅಲ್ಲಿ ಅನುಮತಿ ಕೂಡ ಸಿಕ್ಕೋದಿಲ್ಲ. ಆದಷ್ಟು ಪ್ರಯತ್ನವನ್ನು ಮಾಡ್ತೇವೆ. ಆದರೆ ಈಗ ಎರಡು ತಾವು ಹೇಳಿದ ಹಾಗೆ ತಾವೆಲ್ಲ ನಮಗೇನು ಅಭಿಪ್ರಾಯ ಕೊಟ್ಟಿದ್ದೀರಿ, ಇದನ್ನು ಒಂದೇ ಸಾರಿ ನಾಗರೊಳಗೆ ಹಟ್ತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳ್ತಕ್ಕಂಥದ್ದು. ಎರಡನೇದು, ಶ್ರೀಮಂಗಲ ವಲಯದಿಂದ ಕಾಮಗಾರಿ ಏನು ನಡೀತಾ ಇದೆ, ಅದೀಗ ಅವರು ಸೆಪ್ಟೆಂಬರ್ 15 ಅಂತ ಹೇಳ್ತಕ್ಕಂಥ ವಿಚಾರನ ಹೇಳಿದ್ದಾರೆ. ಈಗ ಮಳೆ ಇದೆಲ್ಲ ಒಂದು ಸವಾಲಿದೆ. ಅದರಿಂದ ನಾನು ದಯಮಾಡಿ ತಮಗೆ ಒಂದು ವಿನಂತಿ ಮಾಡೋದೇನಂತ ಹೇಳಿದರೆ, 15ನೇ ತಾರೀಕರೊಳಗೆ ಅವರು ಮಾಡ್ತಾರೆ. ಆದರೆ ಬಹುಶಃ ತಾವು ಈ ಸೆಪ್ಟೆಂಬರ್ ಕೊನೆ ತನಕ ಸಮಯಾವಕಾಶ ಕೊಟ್ಟರೆ ಸ್ವಲ್ಪ ಏನು ಮಳೆಗಳು ಎಷ್ಟು ಇದ್ರೂ ಅಥವಾ ಮಳೆಯಿಂದ ಏನು ಸವಾಲು ಬಂದ್ರೂ ಕೂಡ ಆ ಕೆಲಸ ಮುಗಿಸಿ ಕೊಡುವಂಥದ್ದು, ಅದು ಮುಗಿಸಿ ತಮ್ಮನ್ನು ಮತ್ತೆ ಭೇಟಿ ಮಾಡುವಂಥ ಒಂದು ಕೆಲಸ ಕೂಡ ಆಗ್ತದೆ. ಅದಾದಮೇಲೆ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳ್ತಕ್ಕಂಥದ್ದು. ಹೊಂದಾಣಿಕೆ ಇಲ್ಲ ಅಂತಕ್ಕಂಥ ಒಂದು ಮಾತನ್ನು ನಾನು ಒಪ್ತೇನೆ. ಯಾಕೆಂತ ಹೇಳಿದರೆ ಈಗಾಗಲೇ ಈ ಸಭೆಯಲ್ಲಿ ಆ ಮಾತು ಬಂತು. ಅರಣ್ಯ ಇಲಾಖೆ ಅಂತ ಹೇಳಿದ ಮೇಲೆ ನಾವು ಒಂದು ಇಲಾಖೆ ಅಷ್ಟೇ, ಅರಣ್ಯ ಇಲಾಖೆ. ಅದರಲ್ಲಿ ನಾವು ಹುಲಿಗೊಬ್ಬರು, ಆನೆಗೊಬ್ಬರು, ಅಥವಾ ಈ ಗ್ರಾಮದ ಆ ಭಾಗದಲ್ಲಿ ಒಬ್ಬರು ಅಥವಾ ಈ ಭಾಗದಲ್ಲಿ ಒಬ್ಬರು ಅಂತ ಹೇಳ್ತಕ್ಕಂಥದ್ದು ನಾವು ಚರ್ಚೆ ಮಾಡ್ಬೋದು. ಆನೆಗೆ ಹುಲಿಗೆ ಅದೆಲ್ಲ ಗೊತ್ತಿರೋದಿಲ್ಲ. ಇದು ನೀವು ನಮ್ಮ ಕೆಲಸ ಏನಂತ ಹೇಳಿದರೆ, ಜನವಸತಿ ಪ್ರದೇಶಕ್ಕೆ ನಮ್ಮ ಪ್ರಾಣಿಗಳು ಏನು ಆನೆನೇ ಇರ್ಬೋದು, ಹುಲಿನೇ, ಕಾಡುಕೋಣನೇ ಇರ್ಬೋದು, ಜನವಸತಿ ಪ್ರದೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಅದನ್ನು ವಾಪಸ್ಸು ಕಾಡಿಗಟ್ತಕ್ಕಂಥ ಕೆಲಸ, ಮತ್ತು ಅದು ವಾಪಸ್ಸು ಬರದೇ ಇರತಕ್ಕಂಥ ನಿಟ್ಟಿನಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸ, ಜವಾಬ್ದಾರಿ, ಕರ್ತವ್ಯ ನಮ್ಮದಿದೆ. ಅದರಿಂದ ಒಂದು ಕರೆ ಬಂದಂಥ ಸಂದರ್ಭದಲ್ಲಿ ಅದು ಶ್ರೀಮಂಗಲಕ್ಕೆ ಬರ್ಬೋದು, ಪೊನ್ನಂಪೇಟೆಗೇ ಬರ್ಬೋದು, ಅಥವಾ ನಾಗರೊಳಗೆ ಬರ್ಬೋದು. ಅರಣ್ಯ ಇಲಾಖೆ ಯಾವ ವಲಯ ಇದೆ ಅಥವಾ ಯಾರ ವ್ಯಾಪ್ತಿಗೆ ಬರ್ತದೆ ಅದನ್ನು ನಾವು ಚರ್ಚೆ ಮಾಡಿ ನಾವು ಕಾರ್ಯಗತ ಮಾಡಬೇಕೇ ಹೊರತು ಮತ್ತೆ ಅದನ್ನು ನಾವು ರೈತರಿಗೋ ಅಥವಾ ಸಾರ್ವಜನಿಕರಿಗೆ ಹೇಳ್ತಕ್ಕಂಥದ್ದಲ್ಲ, ಇದು ನಮ್ಮ ವಲಯ ಅಲ್ಲ ಅಂತ. ಅದು ನಮ್ಮ ಕೆಲಸ ಬರ್ತದೆ. ಒಂದು ಕರೆ ಬಂದಂಥ ಸಂದರ್ಭದಲ್ಲಿ ಪೊನ್ನಂಪೇಟೆಯವ್ರಿಗೆ ಬಂದರೆ ಅದು ಶ್ರೀಮಂಗಲದವರು ಅಂದರೆ ಅವ್ರಿಗೆ ಅವ್ರು ಮಾತಾಡಬೇಕಾಗ್ತದೆ, ಅಥವಾ ನಾಗರಹೊಳೆಯವರು ಅಂದರೆ ನೀವು ಇವ್ರಿಗೋ ಅಥವಾ ಅವ್ರು ನಿಮಗೆ ಮಾತಾಡಬೇಕಾಗ್ತದೆ. ಮತ್ತು ಸವಾಲು ಇರ್ತಕ್ಕಂಥ ಸ್ಥಳಗಳಲ್ಲಿ ನೀವೆಲ್ಲರೂ ಸೇರಿ ಕಾರ್ಯಾಚರಣೆ ಮಾಡಬೇಕಾಗ್ತದೆ. ಅದರಿಂದ ದಯವಿಟ್ಟು ಅದನ್ನು ನಾವು ಗಂಭೀರವಾಗಿ ತಗೊಳ್ಬೇಕು. ಈ ಜ್ಯೂರಿಸ್ಟಿಕ್ಷನ್ ಇದೆಯಲ್ಲ, ಟೆರಿಟರಿ, ಅದನ್ನು ನಾವು ಗಂಭೀರವಾಗಿ ತಗೊಳ್ಬೇಕು ಅಂತ ಹೇಳ್ತಕ್ಕಂಥದ್ದು. ಮತ್ತು ಬೇರೆ ವಿಚಾರಗಳು ಚರ್ಚೆ ಆಗಿದ್ದನ್ನೆಲ್ಲ ನಾನು ಬರ್ಕೊಂಡಿದ್ದೇನೆ. ಇದರಲ್ಲಿ ಶಾಸಕರ ಜೊತೆ ಚರ್ಚೆ ಮಾಡ್ತಕ್ಕಂಥ ಕೆಲವು ವಿಚಾರಗಳನ್ನು ಕೂಡ ತಾವು ಹೇಳಿದ್ದೀರಿ. ಮತ್ತು ಕೆಲವು ವಿಚಾರಗಳು ತಾವು ಏನು ಮಂಡನೆ ಮಾಡಿದ್ದೀರಿ, ಗಂಭೀರ ವಿಚಾರಗಳು. ಇದು ವನ್ಯಜೀವಿ ಮಂಡಳಿಯಲ್ಲಿ ಮಾತನಾಡ್ತಕ್ಕಂಥದ್ದು. ಖಂಡಿತವಾಗಲೂ ನಾನು ವನ್ಯಜೀವಿ ಮಂಡಳಿಯಲ್ಲಿ ಈ ಎಲ್ಲ ವಿಚಾರಗಳನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ, ಅರಣ್ಯ ಸಚಿವರ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಮತ್ತು ಅತಿ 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 ಮುಖ್ಯವಾದಂಥದ್ದು ಏನು ಇದನ್ನು ಪುನರ್ವಸತಿ ಮಾಡ್ತಕ್ಕಂಥದ್ದು, ಅದನ್ನು ಶಾಸಕರು ಏನು ಆ ಪ್ರಯತ್ನದಲ್ಲಿ ಖಂಡಿತ ಯಶಸ್ಸನ್ನು ಕಂಡುಕೊಳ್ತಾರೆ. ನಮಗೆ ಇದರಿಂದ ಒಂದು 2-3 ವರ್ಷದಲ್ಲಿ ಮುಕ್ತಿ ಸಿಗ್ತದೆ ಅಂತ ಹೇಳ್ತಕ್ಕಂಥದ್ದು. ಮತ್ತು ಬೇರೆ ಏನಾದರೂ ನಾನು ವಿಚಾರ ಬಿಟ್ಟಿದ್ದರೆ ನಿಖರವಾಗಿ ಅದಕ್ಕೆ ಏನಾದರೂ ಉತ್ತರ ಕೊಡಬೇಕು ಅಂತ ಹೇಳ್ತಕ್ಕಂಥ ವಿಚಾರನ ದಯವಿಟ್ಟು ಕೇಳಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಒಂದು ವಾರದೊಳಗೆ 3 ರೇಂಜವರು ಸೇರ್ಕೊಂಡು ಮಾಡ್ತಕ್ಕಂಥ ಕೆಲಸ ಇದೆ ಇದು. ಅವ್ರು ಕೆಲಸ ಮಾಡ್ತಾರೆ, ಆಗ ಅವ್ರಿಗೊಂದು ಅಂದಾಜು ಸಿಗ್ತದೆ. ಇನ್ನೂ ಜಾಸ್ತಿ ಅಡಿಷ್ನಲ್ ಫೋರ್ಸ್ ಬೇಕಾದರೆ ನಾವು ಅಡಿಷ್ನಲ್ ಫೋರ್ಸು ನಾವು ಕಳಿಸ್ಕೊಡ್ತೀವಿ, ತೊಂದರೆ ಇಲ್ಲ. ಈಗ 3 ರೇಂಜು ಮತ್ತು ETF ಇದ್ದಾರೆ ಅಲ್ಲಿ, ETF ಇದ್ದಾರೆ ಅಲ್ಲಿ, ತಿಥಿ ಮತ್ತು ETF ಸೇರಿಕೊಂಡು ಅವ್ರು ಮಾಡ್ತಾರೆ. ಇದನ್ನ ಯಾವಾಗಿಂದ ಶುರು ಮಾಡ್ತೀರಿ? ಇವತ್ತಿಂದ. ಇದು ಎಕ್ಸಲೆಂಟ್, ಎಕ್ಸಲೆಂಟ್. ಇವತ್ತಿಂದನೇ ಶುರು ಮಾಡುವಂಥ ಕೆಲಸ ಆಗಬೇಕು. ಎಕ್ಸಲೆಂಟ್ ವಿಚಾರ. ಸೊ ಮಂಜುನಾಥ್ ಅವರೇ, ಇವತ್ತಿಂದನೇ ಶುರು ಕಾರಿಡಾರ್ ಇವತ್ತಿಂದನೇ ಶುರು ಮಾಡಬೇಕಾಗ್ತದೆ. ಯಾಕಂತ ಹೇಳಿದರೆ ನೋಡಿ, ಇಲ್ಲಿ ಏನಾಗ್ತದೆ, ನಮಗೆ ಸ್ವಲ್ಪ ನಾಗರಹೊಳೆ ಭಾಗದಿಂದ ಸಹಕಾರ ಕಡಿಮೆ ಅಂತಕ್ಕಂಥ ಸ್ವಲ್ಪ ವಿಚಾರ ಇದೆ. ಆದ್ದರಿಂದ ಇವತ್ತು ಜನರಿಗೆ ನಮ್ಮ ಮೇಲೆ ಒಬ್ಬ ಒಳ್ಳೆಯ ಶಾಸಕ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬನೇ ಸೆಂಚುರಿ ಹೊಡೆದು ನಾವು 8 ಜನ 0 ಹೊಡ್ಕೊಂಡು ಬಂದರೆ ಮ್ಯಾಚ್ ಗೆಲ್ಲಕ್ಕಾಗ್ತದೆ. ಒಳ್ಳೆ ಶಾಸಕ ಕೆಲಸ ಮಾಡುವಾಗ ನಾವೆಲ್ಲ ಕೈ ಬಲಪಡಿಸ್ಬೇಕು ನಾವು. ಅದರಿಂದ ನಾವು ನಾಗರಹೊಳೆ ಭಾಗದಲ್ಲಿಂದ ನಮಗೆ ಒಳ್ಳೆ ಸ್ಪಂದನೆ ಬರ್ತಾ ಇದೆ ಅಂತಕ್ಕಂಥ ಒಂದು ವಿಶ್ವಾಸ ಮೂಡಿಸ್ತಕ್ಕಂಥ ಕೆಲಸ ನೀವು ನಾನು ಎಲ್ಲ ಸೇರ್ಕೊಂಡು ನಾವು ಮಾಡಬೇಕಾಗ್ತದೆ. ಅದರಿಂದ ಮುಂದೆ ನಮಗೆ ಈ ಥರ ಹೊಂದಾಣಿಕೆಯ ಕೊರತೆ ಅಂತಕ್ಕಂಥ ಒಂದು ವಿಚಾರ ಬಂದರೆ ನಾವಿಲ್ಲಿ ಇಂಥ ಸಭೆ ಮಾಡಿ ಏನು ಪ್ರಯೋಜನ ಇಲ್ದಂಗೆ ಆಗ್ತದೆ. ಅದರಿಂದ ಈ ಸಭೆಯಿಂದ ಏನಾದರೂ ಒಂದು ಫಲ ಸಿಕ್ಕಬೇಕು ಅಂತ ಹೇಳಿದರೆ ನಾವು 3 ವಲಯಗಳು ಸೇರಿ ಕೆಲಸ ಮಾಡಬೇಕಾಗ್ತದೆ. ನೀವು ಇವ್ರ ಹತ್ರ ಮಾತಾಡಿ, ಈಗ DCF ಹತ್ರ ಮಾತಾಡಿ, ನಾನು ಮಾತಾಡ್ತೀನಿ. ಇವತ್ತಿಂದನೇ ಶುರು ಆಗಲಿ. ನೀವು 3 ಜನ ಸೇರಿ ಮಾಡಿ ETFನ್ನು ಕಳಿಸ್ತೀವಿ. ಆವಾಗ ನಿಮಗೊಂದು ಅಂದಾಜು ಸಿಗ್ತದೆ ಎಷ್ಟು ಎಲಿಫೆಂಟ್ಸ್ ಇದೆ, ಯಾವ ರೀತಿ ನಾವು ಡ್ರೈವ್ ಮಾಡ್ಬೋದು ಅಂತ. ಒಂದು ವಾರದೊಳಗೆ ನಾವು ಕಾರ್ಯಗತ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ವಾಹನಗಳ ಕೊರತೆ ಇದೆ, ಅದನ್ನು ಇಲಾಖೆಯಿಂದ ತಡ ಆಗಿದ್ದರಿಂದ ಈಗ ಹೋದ ತಿಂಗಳು ಶಾಸಕರು ಎಲ್ಲ DCFಗಳನ್ನ ಕರೆದು ಮತ್ತು DC ಮತ್ತು ಜಿಲ್ಲಾ ಪಂಚಾಯತ್ CO ಇವ್ರನ್ನೆಲ್ಲ ಕರೆದು ಸಭೆ ನಡೆಸಿದಂಥ ಸಂದರ್ಭದಲ್ಲಿ ಶಾಸಕರು ಅವರ MLA ಫಂಡಿಂದ ವೆಹಿಕಲ್ನ ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಒದಗಿಸ್ಕೊಡ್ತಾರೆ ಅವರು. ಶಾಸಕರು ಇದಕ್ಕೆ ಎಷ್ಟು ಶಕ್ತಿ ತುಂಬಬೇಕೋ ಅಷ್ಟು ಅವ್ರು ಹೇಳಿದಾರಲ್ವ ಮೀಟಿಂಗಲ್ಲಿ, ನೀವು ಇದ್ರಿ ಮಂಜುನಾಥ್ ಅವರೇ, ಆದ್ದರಿಂದ ಅವ್ರು ಹೇಳಿದ್ದಾರೆ ಆ ಮೀಟಿಂಗಲ್ಲಿ, ಅವರು ಅದನ್ನು ಒದಗಿಸ್ಕೊಡ್ತಾರೆ. ಯಾಕಂದ್ರೆ ನುಡಿದಂತೆ ನಡೀತಕ್ಕಂಥ ಶಾಸಕರು ಅವರು, ಅದರಲ್ಲಿ ನಾವು ನಮ್ಗೆ ಯಾರಿಗೂ ಕೂಡ ಅನುಮಾನ ಇಲ್ಲ, ಅದನ್ನು ಅವ್ರು ಮಾಡಿಕೊಡ್ತಾರೆ. ಸಿಬ್ಬಂದಿ ವಿಚಾರ ನೀವೇನು ಹೇಳಿದಿರಿ ಸರಿಯಾಗಿ ಹೇಳಿದಿರಿ. ಯಾಕಂತ ಹೇಳಿದರೆ ಪರಿಣಿತಿ ಇರ್ತಕ್ಕಂಥವ್ರು ನಮಗೆ ಅವಶ್ಯಕತೆ ಇದೆ. ಸುಮ್ಮನೆ ನಾವೊಂದು 10-15 ಜನ ಬಂದು ನಿಂತ್ಕೊಳ್ಳೋದಲ್ಲ, ಇಲ್ಲಿ ಪರಿಣಿತಿ ಇರ್ತಕ್ಕಂಥವ್ರು, ತರಬೇತಿ ಪಡ್ಕೊಂಡಿರ್ತಕ್ಕಂಥವ್ರು, ಮತ್ತು ಈ ಆನೆ ಹಿಮ್ಮೆಟ್ಟಿಸ್ತಕ್ಕಂಥ ವಿಚಾರದಲ್ಲಿ ವಿಶೇಷ ಆಸಕ್ತಿನೂ ಕೂಡ ಇರ್ತಕ್ಕಂಥವ್ರು ಬೇಕಾಗ್ತದೆ ಅಂತ. ಈಗ ನಮ್ಮಲ್ಲಿ ಇರ್ತಕ್ಕಂಥ ಈ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ RRT ಮತ್ತು ETF ಮಕ್ಕಳು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೂ ಇನ್ನೂ ಶಕ್ತಿ ತುಂಬಿಸ್ತಕ್ಕಂಥದ್ದು ಇನ್ನೂ ಕೆಲವು ಇದನ್ನು ಮತ್ತು ಕೆಲವೊಂದು ಪಾಲಿಸಿ ಡಿಸಿಷನ್ ಸೋಮಣ್ಣವರು ಏನಾಗಿದೆ, ಈ 2017ರಲ್ಲಿ ಅವೈಜ್ಞಾನಿಕವಾಗಿ ಕೆಲಸ ಕಷ್ಟಪಟ್ಕೊಂಡು ಬಂದಂಥವ್ರು, ಮುಂಚೂಣಿಲಿ ನಿಂತು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಅಥವಾ ಪ್ರಕೃತಿ ಸೇವೆ ಮಾಡ್ತಾ ಇರ್ತಕ್ಕಂಥವ್ರು ಅಥವಾ ಸಂರಕ್ಷಣೆಗೆ ಕೆಲಸ ಮಾಡ್ತಕ್ಕಂಥ ಚಾಲಕರೇ ಇರ್ಬೋದು ಅಥವಾ ಕಳ್ಳಬೇಟೆ ತಡೆ ಶಿಬಿರದಲ್ಲಿ ಇರುವಂಥವ್ರು, ಕಾವಲುಗಾರರು, ಇವ್ರನ್ನೆಲ್ಲ ಸರ್ಕಾರದ ಆದೇಶದಿಲ್ಲದೆ ಯಾರೋ ಒಬ್ಬ ಬೇಜವಾಬ್ದಾರಿ ಒಬ್ಬ ಅರಣ್ಯ ಇಲಾಖೆದ ಒಬ್ಬ ಹಿರಿಯ ಅಧಿಕಾರಿ ಅವ್ರನ್ನ ಹೊರಗುತ್ತಿಗೆ ಅಂತ ಮಾಡಿದ್ದಾರೆ. ಅದರಿಂದ ಅವರಿಗೆಲ್ಲ ಸ್ವಲ್ಪ ಅವರ ಏನು 10-15 ಗಂಟೆ ಕೆಲಸ ಮಾಡೋದು ಇಂಥ ವಿಚಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ, ಅದನ್ನು ಒಪ್ಕೊಳ್ತೇನೆ. ಬಟ್ ಅದನ್ನು ಸರಿಪಡಿಸೋದಕ್ಕೆ ಈಗಾಗಲೇ ಅವರನ್ನು ಸರ್ಕಾರದಿಂದಲೇ ಅವರಿಗೆ ಏನು ದಿನದ ಒಂದು ಇದರ ಮೇಲೆ ಏನು ಸಂಭಾವನೆಯಲ್ಲಿ ಕೆಲಸ ಮಾಡ್ತಾರೆ, ಸರ್ಕಾರದಿಂದನೇ ಅವ್ರಿಗೆ ಹಣ ಹಾಕ್ಸ್ತಕ್ಕಂಥ ಒಂದು ವಿಚಾರದಲ್ಲಿ AS ಪೊನ್ನಣ್ಣನವರು ಈಗಾಗಲೇ ಅರಣ್ಯ ಮಂತ್ರಿ ಜೊತೆ ಮಾತಾಡಿದ್ದಾರೆ. ಈಗ ಇರ್ತಕ್ಕಂಥ ಆನೆಗಳನ್ನ ಕಾಡುಗಟ್ಟತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಸೆಪ್ಟೆಂಬರ್ 30ರ ಒಳಗಾಗಿ ನಾವು ಏನು ಕಾಮಗಾರಿಗಳಿದೆ ಅದನ್ನು ಮುಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಈ ಸಾಫ್ಟ್ ರಿಲೀಸ್ ಏರಿಯಾದು ಏನಿದೆ ಅದೊಂದು 2-3 ವರ್ಷದೊಳಗೆ ನಾವು ಅದನ್ನು ಮುಗಿಸ್ತೇವೆ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದರೆ, ಈ ಕಾರಿಡಾರ್ ಓಪನ್ ಮಾಡ್ತಕ್ಕಂಥದ್ದು ರಾಮಕೃಷ್ಣ ಅವರು ಹೇಳಿದರು, ಪಲ್ವಿನವರು ಕೂಡ ಮಾತಾಡಿದರು. ಈ ಕಾರಿಡಾರ್ ಓಪನ್ ಮಾಡೋದ್ರ ಬಗ್ಗೆ ಏನಾಗಿದೆ ಮಂದಣ್ಣವರೇ, ಈಗ ಹೂವಿನ ಕಾಡು ಮತ್ತು ಫೇತ್ ಇಲ್ಲಿ ಎರಡು ಕಡೆ ಕಾರಿಡಾರ್, ಇದನ್ನು ವನ್ಯಜೀವಿ ಮಂಡಳಿಲೇ ಮಾತಾಡೇ ಆಗಿದೆ. ಆ ಒಂದು ಮಾಹಿತಿ ನಿಮಗೆ ನಾನು ಕೊಡಬೇಕು. ಏನಾಗಿದೆ ಅಂತ ಹೇಳಿದರೆ, ಈಗ ಹೂವಿನ ಕಾಡು ಮತ್ತು ಫೇತ್ ಭಾಗದಲ್ಲಿ ನಾವು ಆನೆ ನಡ್ಕೊಂಡು ಹೋಗ್ತಕ್ಕಂಥ ಅದೊಂದು ಮಾರ್ಗ ಏನಿದೆ ಅದನ್ನು ಓಪನ್ ಮಾಡದೆ ಬೇರೆ ವಿಧಿನೇ ಇಲ್ಲ ನಮಗೆ. ಯಾಕೆಂತ ಹೇಳಿದರೆ, ಈಗ ಸುಮಾರು ಈಗ ಏನು ಒಂದು 60 ವರ್ಷ ಬದುಕ್ತದಲ್ವ ಆನೆ, ಸುಮಾರು 25-30 ವರ್ಷಕ್ಕೆ the senior most ಏನು ಇದು ವಯಸ್ಸು ಅತಿ ಹೆಚ್ಚಿರ್ತಕ್ಕಂಥ ಹೆಣ್ಣಾನೆ ಲೀಡ್ ಎಲಿಫೆಂಟ್ ಆಗ್ತದೆ. ಅದಾದಮೇಲೆ ಅದರ ಅವಧಿ ಮುಗಿಯುವಾಗ, ಆಯುಸ್ಸು ಮುಗಿಯುವಾಗ ಇನ್ನೊಂದು ಅದೇ ಮಾರ್ಗದಲ್ಲಿ ಹೋಗ್ತದೆ. ಅದರಿಂದ ನೀವು ಏನೇ ಮಾಡಿದರೂ ಅದನ್ನು ಓಪನ್ ಮಾಡದೆ ಸಾಧ್ಯನೇ ಇಲ್ಲ ಹೋಗೋದಕ್ಕೆ. ಅದು ಚರ್ಚೆ ಆಗಿದೆ, ಶಾಸಕರು ಕೂಡ ಇದನ್ನು ಮಾತಾಡಿದ್ದಾರೆ. ಈಗ ನಾವು ಒಂದು ರೈಲ್ವೆ ಯೋಜನೆನೋ ಅಥವಾ ಒಂದು ಹೆದ್ದಾರಿ ಮಾಡುವಾಗಲೋ ಅಥವಾ ಒಂದು ರಸ್ತೆ ಅಗಲೀಕರಣ ಮಾಡುವಾಗಲೂ ನಾವು ಯಾವ ರೀತಿ ಅದಕ್ಕೆ ಸರಿಯಾದಂಥ ಪರಿಹಾರವನ್ನು ಕೊಟ್ಟು ಖಾಸಗಿ ಜಾಗವನ್ನು ನಾವು ಪಡ್ಕೊಳ್ತೇವೆ, ಅದೇ ರೀತಿ ಇವರನ್ನ ಕರೆದು ಮಾತಾಡಿ ಅವರಿಗೆ ಸರಿಯಾದಂಥ ರೀತಿನ ಎಲ್ಲ ಪರಿಹಾರವನ್ನು ಕೊಟ್ಟು ಆ ಜಾಗವನ್ನು ತಗೊಳ್ತಕ್ಕಂಥ ಪ್ರಕ್ರಿಯೆ ಈಗ ಆ ಪ್ರಕ್ರಿಯೆ ಶುರುವಾಗಿದೆ. ಆದರೆ ಅವರು ಕಾನೂನು ಹೋರಾಟ ಮಾಡ್ತೀನಿ ಅಂತಂತಕ್ಕಂಥ ಒಂದು ಸಂದರ್ಭದಲ್ಲಿ ಅದಕ್ಕೂ ಕೂಡ ಶಾಸಕರ ಮನಸ್ಸಲ್ಲಿ ಅದಿದೆ. ಒಂದು ಸರಿಯಾದಂಥ ವಕೀಲರ ತಂಡವನ್ನು ನೇಮಕ ಮಾಡಿ ನಾವು ಕೂಡ ಕಾನೂನಿನ ಹೋರಾಟವನ್ನು ಮಾಡಿ ಸರ್ಕಾರದ ಅವಶ್ಯಕತೆ ಇದೆ, ಸರ್ಕಾರಕ್ಕೆ ಇದರ ಅವಶ್ಯಕತೆ ಇದೆ ಅಂತಂದ ಸಂದರ್ಭದಲ್ಲಿ ಖಂಡಿತವಾಗಲೂ ನ್ಯಾಯಾಲಯಗಳು ಜನರ ಹಿತದೃಷ್ಟಿಯಿಂದ ತೀರ್ಪು ಸಿಗ್ತದೆ ಅಂತ ಹೇಳ್ತಕ್ಕಂಥ ಒಂದು ವಿಶ್ವಾಸ ಕೂಡ ಇದೆ. ಅದರಿಂದ ಆ ಪ್ರಕ್ರಿಯೆಯನ್ನು ನಾವು ಅತ್ಯಂತ ಗಂಭೀರವಾಗಿ ತಗೊಳ್ತೇವೆ. ಯಾಕೆಂತ ಹೇಳಿದರೆ ನೀವು
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.